ನೋಡಪ್ಪ, ಈ ವಿಶಾಲವಾದ ಪ್ರಪಂಚದಾಗ ಗಂಡ ಹೆಂಡತಿ ಎಂಬ ಒಂದು ಸಂಸಾರ ನಡ್ಸತ್ತೀನಿ. ನೀ ಕೊಟ್ಟ ಒಂದು ವರಪ್ರಸಾದ ನನಗೊಂದು ಮಗ ಅದ. ಆ ಮಗನಿಗೆ ಒಳ್ಳೆ ರೀತಿ ಬೆಳೆಸ್ಬೇಕಂತೇಳಿ ಭಾಳ ವಿಚಾರ ಮಾಡತ್ತೇವು. ಇಂಥ ಜಗತ್ತಿನೊಳಗೆ ನನ್ನ ಮಗನಿಗೆ ಬೆಳೆಸ್ಬೇಕಾದ್ರೆ ಭಾಳ ಕಷ್ಟ ಅದಪ್ಪ. ಅವನಿಗೆ ದೊಡ್ಡ ಮನುಷ್ಯ ಮಾಡ್ಬೇಕಾದ್ರೆ ನನ್ನ ಕೈಕಾಲಿಗೆ ಶಕ್ತಿ ಕೊಡಪ್ಪ, ದೊಡ್ಡದವನಿಗೆ ಮುಂದೆ ತರಬೇಕು. ಅಪ್ಪ ಕುಸಪ್ಪ ಮತ್ತೆ ನನ್ನ ಹೆಂಡ್ತಿನೂ ದೇವತೆ ಅಂತ ಕೆದಾಳ, ಆದ್ರೆ ಆಕಿಗೆ ಮ್ಯಾಲ ಮ್ಯಾಲ ಆರಾಮ್ ತಪ್ಪತ್ತದ. ಒಂದು ಸ್ವಲ್ಪ ನಮ್ಮ ಮ್ಯಾಗ ಕರುಣೆ ತೋರಪ್ಪ. ನನ್ನ ಮಗನಿಗೆ ಸಲುವಾಗಿ ಒಂದು ಸ್ವಲ್ಪ ಆಸ್ತಿ ಮಾಡ್ಬೇಕಲ್ಲತ್ತೀನಿ, ಆದ್ರೆ ಇಂಥ ವಾತಾವರಣದಾಗ ಇಲ್ಲಿ ಎಲ್ಲಿ ಕೆಲಸ ಇಲ್ಲ ಏನಿಲ್ಲ, ಬೇರೆಯವ್ರಿಗೆ ದುಡ್ಕೊಂತಿಲ್ಲಕ್ಕೆ ಹೋಗ್ಬೇಕಲ್ಲತ್ತೀನಿ. ನನಗೆ ಒಳ್ಳೆಯ ರೀತಿ ಕೆಲಸ ಹತ್ತಂಗೆ ಮಾಡಪ್ಪ, ನನ್ನ ಹೆಂಡ್ತಿಗೆ ಒಳ್ಳೆಯ ರೀತಿಯಿಂದ ಇರಂಗೆ ಮಾಡಪ್ಪ.
ಯಾಕೆ ಹೋಸಿದಪ್ಪ ಹಿಂಗೆ ಕೂತಿಲ್ಲ, ಮಾರಿ ಸಪ್ಪಕ್ ಮಾಡಿ ಏನಾಗೈತಿ?
ಏನು ಮಾಡ್ತಿ ಕಾಕ, ಕುಸಯ್ಯನ ಪುಣ್ಯದಿಂದ ಮಳೆ ಅಂತೂ ಸಿಕ್ಕಾಪಟ್ಟೆ ಆಗ್ಯದ, ಆದ್ರೆ ಬೆಳೆ ಎಲ್ಲ ಹಾಳಾಗಿ ಹೋಗ್ಯದ, ಬದುಕು ಮಾಡೋದೇ ಕಷ್ಟ ಆಗ್ಯದ.
ಹ್ಮ್.
ಹಿಂಗಾಗಿ ಚಿಂತೆ ಆಗ್ಯದ ನನಗೆ, ಏನು ಮಾಡ್ಬೇಕನ್ನೋದು ತಿಳಿಯವಲ್ಲಾಗ್ಯದ ನನಗೆ.
ಅಲ್ಲೋ ಸಿದ್ದಪ್ಪ, ಮಳಿ ಆಲಿಲ್ಲ, ಮಳಿ ಆದ್ರೆ ಕೆಟ್ಟಲ್ಲ, ಮಗ ಉಂಡ್ರೆ ಕೆಟ್ಟಲ್ಲ. ಇದೊಂದು ವರ್ಷ ಬೆಳಿಲಿಕ್ಕೆ ಏನಾತ್, ಮುಂದಿನ ಕರೆ ದೇವ್ರು ಕೊಟ್ಟಾನು. ಅಲ್ಲೋ ಯಾಕಾಟ್ ಮುಗುಲ್ ಹರಿದ್ ಮೈ ಮೇಲೆ ಬಿದ್ದಂಗ ಮಾಡ್ಲಾತಿ? ನಾವೀಗ ಹೊಂಟಿವಿ ಹೆಂಗೂ 10-15 ಮಂದಿ, ನೀನು ಬರ್ತೀನಿ ಅಂದ್ರೆ ಹೇಳು, ನಿನ್ನ ಬಂದು ಹೆಸರು ಹಾಕತ್ತೀವಿ ಹೋಗೋಣತ್ತ.
ನಾನು ಬರ್ಬೇಕನ್ನೋದು ಯಾವ್ದು ಕಾಕ, ಆದ್ರೆ ಮ್ಯಾಲಿನ ಮ್ಯಾಲ ನನ್ನ ಹೆಂಡ್ತಿಗೆ ಆರಾಮ್ ತಪ್ತದ.
ಹ್ಮ್ ಹ್ಮ್
ಅದ್ರಾಗ ಕೂಸು ಒಂದು ಭಾಳ ಸಣ್ಣದದ, ಅವ್ರಿಗೆ ಬಿಟ್ಟು ಬರ್ಬೇಕಾದ್ರೆ ನನಗೆ ಭಾಳ ತ್ರಾಸ ಆಗ್ತದ.
ಹ್ಮ್ ಹ್ಮ್.
ಅದ್ರ ಸಲುವಾಗಿ ವಿಚಾರ ಮಾಡತ್ತೀನಿ ಕಾಕ.
ಆತು, ಇನ್ನ ಮನಾರ ಟೈಮ್ ಐತಿ, ಹೋಗುದು ವಿಚಾರ ಮಾಡಿ ಹೇಳು, ಆಯ್ತಾ?
ಆಯ್ತು ಕಾಕ.
ನಡೀತನ.
ಹಾಂ ನಡಿ ಕಾಕ. ಇವ್ರೇ ಹಿಂಗೆ ಹೇಳಿದ್ರು, ಆದ್ರೆ ನನ್ನ ಮಗ ಭಾಳ ಸಣ್ಣದದ, ನನ್ನ ಹೆಂಡ್ತಿ ಮ್ಯಾಲಿನ ಮ್ಯಾಲೆ ಆರಾಮ್ ತಪ್ತದ. ನಾ ಬಿಟ್ಟು ಹೋದ್ನಿ ಅಂದ್ರೆ ನನ್ನ ಮಗನ ಗತಿ ನನ್ನ ಹೆಂಡ್ತಿ ಗತಿ ಏನು? ಒಂದು ಮಾತು ನನ್ನ ಹೆಂಡ್ತಿಗೆ ಕೇಳ್ತೀನಿ, ಕುಸ ಏನು ಮಾಡ್ತಾನೆ ಮಾಡ್ತಾನೆ.
ಯವ್ವ, ಇವ್ರು ಬರೋ ಹೊತ್ತಾಯ್ತು. ಹೋಗ್ಬೇಕಾರ ಹೊರಗ್ ಊಟ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಹೋಗಂಗಿಲ್ಲ. ಅಮ್ಮ ಅಮ್ಮ, ಅಯ್ಯೋ ಇವ್ರು ಬಂದಂಗ ಬಂದ್ರು, ಊಟಕ್ಕೆ ತಾಟರ ಬಡ್ಸನ್.
ಯಾಕ ಅಭಿಷೇಕ ಅಳತಿ? ಯಾಕಪ್ಪ ಅಳತಿ? ಮಮ್ಮಿ ಅನ್ಪೂರ್ಣ, ಇಲ್ಲಿ ಮಗ ಅಳತಿ, ಏನ್ ಮಾಡತ್ತೀನಿ?
ಆ ಇಲ್ಲ, ಪಲ್ಯ ಮಾಡಾಕತ್ತಿದ್ದೆ. ಆ ಬಂದೆ ಬಂದೆ ಬಂದೆ.
ಇಲ್ಲ, ಮಗನಿಗೆ ಬಿಟ್ಟು ಏನದ ಅಳತನವ, ಗೊತ್ತಾಗಲ್ಲ.
ಆ ಇಲ್ಲ, ಬಾ ಬಂಗಾರ, ಬಾ ಬಂಗಾರ, ಬಾ ಬಂಗಾರಿ. ಯಾಕ?
ಮೊದಲೇ ನಿನಗೆ ಆರಾಮಿಲ್ಲ, ಒಲಿ ಮುಂದೆ ಯಾಕೆ ಹೈರಾಣ ಆಗ್ತಿರ್ಬೇಕು ನೀ?
ಹಾ ಹಾ ಹಾ, ಇಲ್ಲ ರೀ, ಅವ ಅಭಿ ಆಡಾಕತ್ತಾನಂತ ತಿಳ್ಕೊಂಡು ಒಳಗ ಅಡಿಗೆ ಮಾಡಾಕತ್ತಿದ್ದೆ. ಅಲ್ಲ ರೀ, ಅವ ಆಡಾಕತ್ತಾನಂತ ತಿಳಿದು ಬರೀ ಎತ್ಕೊಂಡ್ ಕುಂತ್ರ ನಿಮ್ ಹೊಟ್ಟಿ ಕೂಳ್ ಯಾವಾಗ ಮಾಡಿ ಹಾಕ್ಲಿನ?
ನನ್ನ ವಿಚಾರ ಮಾಡಬೇಡ, ನಿನ್ನ ವಿಚಾರ ಮಾಡು. ನಾ ಎಲ್ಲೇರಿ ಚಾ ಕುಡ್ದು ಬರ್ತೀನಿ ನೋಡು.
ನಾನ್
ಮೊದಲೇ ಕೆಮ್ಮಾತಿ.
ಎದ್ಯಾಗ ಯಾಕೋ ಏನೋ ಅವಾಗವಾಗ ತ್ರಾಸ ಆಗ್ತಾ ಇರ್ತೈತಿ ಮರಯ್ಯ. ಹಂಗಾಗಿ ಒಲಿ ಮುಂದೆ ಕುಂತ್ರ ತೀರಾ ಇಷ್ಟು ಕೆಮ್ಮು ಬರ್ತಿರ್ತೈತಿ. ಅದನ್ ಬಿಟ್ರೆ ಬೇರೆ ಗತಿ ಏನೈತಿ ಹೇಳಿ ನೋಡ ನಮ್ಗ.
ಆಯ್ತು, ದವಾಖಾನಿಗೆ ಬಾ ಅಂದಿದ್ದಲ್ಲ ಡಾಕ್ಟರ್, ಇವತ್ತು ಚೆಕಪ್ಪಿಗೆ ಹೋಗ್ಬೇಕೇನು?
ಹಾ, ಬ್ಯಾಡ ಬಿಡ್ರಿ.
ಇಲ್ಲ ಇಲ್ಲ, ಹೋಗಾನ ಇವತ್ತ.
ಅಲ್ಲ, ನಾವ್ ಇರೋ ಪರಿಸ್ಥಿತಿಗೆ ಅಲ್ಲಿ ಸಾವಿರಾರು ರೂಪಾಯಿ ಹಾಕಿ ಬರ್ಬೇಕು, ಎಲ್ಲಿಂದ ತರ್ತೀರಿ ಅಷ್ಟು ರೊಕ್ಕನ?
ದುಡಿತೀನಿ ನಾ, ಏನ ಗಟ್ಟಿದ್ದೀನಿ. ನೀ ರೊಕ್ಕದ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ನಿನ್ನ ಆರೋಗ್ಯದ ಬಗ್ಗೆ ಅಟ್ಟೆ ವಿಚಾರ ಮಾಡು.
ಸಂಸಾರ ನಂದು ಅಂದಾಗ ಎಲ್ಲಾನು ವಿಚಾರ ಮಾಡ್ಬೇಕಲ್ರಿ ನಾನು.
ಇರ್ಲಿ, ಏನಾಗಲ್ಲ, ಹೋಗಿ ಡಾಕ್ಟರ್ಗೆ ಭೇಟಿಯಾಗಿ ಬರ್ನು. ನೀ ರೆಡಿ ಆಗು, ಪಾಪಗೂ ರೆಡಿ ಮಾಡು, ಅವನಿಗೆ ಒಳ್ಳೆ ಬಟ್ಟೆ ತೊಗೊಳನು, ಅವನಿಗೆ ತಿಲ್ಲಾಕ್ ತರ್ನು. ನೀ ರೆಡಿ ಆಗು.
ಅಪ್ಪನ ಮಗ ನೋಡಿ ಎಷ್ಟೊತ್ತಿದ್ರು ಹಂಗ ಕೈ ಚಾಚ್ಕೊಂಡ್ ಬಂದ ಬಿಡ್ತಾನ. ತಂದಿರಿಲ್ಲ ಚಾಕ್ಲೇಟ್ ಅವನ್ ಸಂಬಂಧ
ಹಾಂ, ಚಾಕ್ಲೇಟ್ ತಂದೀನಿ, ಅವನಿಗೆ ತಿಲ್ಲಾಕೆಲ್ಲ ತಂದೀನಿ, ಅವನಿಗೆ ಹೊಸ ಬಟ್ಟೆ ಕೊಂಡು ಕೊಡೋನು.
ಆಗ್ನಂತ್ಯಾ? ಹ್ಮ್ ಸರಿ, ತಯಾರಾಗಕ್ ಏನೈತಿ, ಊಟ ಮಾಡಂತ್ರಿ, ಊಟಕ್ಕೆ ತಾಟ್ ಬಡಿಸ್ತೀನಿ, ಆಮೇಲೆ ಬೇಕಾದ್ರೆ ಹೋಗೋಣ. ಹ್ಮ್ ಹಾ ಹಾ.
ಆಯ್ತಾಯ್ತು.
ಅನ್ಕೋಣ ಬಾ, ಡಾಕ್ಟರ್ ಬರೋ ಟೈಮ್ ಆಗ್ಯದ, ಹೋಗಿ ತೋರ್ಸ್ಕೊಂಬರೋಣ.
ಓರಿ ಹೋಗೋಣಂತೀರ?
ಅವು ಡಾಕ್ಯುಮೆಂಟ್ಸ್ ಎಲ್ಲ ತಗೋ. ತಾಯಿ ಮಗನಿಗೆ ತಾಯಿ ಬಾರಪ್ಪ. ನಿಮ್ಮ ಮಮ್ಮಿ ದವಾಖಾನಿಗೆ ತೊಗೊಂಡು ಹೋಗಿ ತೋರ್ಸ್ಕೊಂಡು ಬಂದ್ಬಿಡೋಣ.
ಹಾ ನಡ್ರಿ, ರಿಪೋರ್ಟ್ ತಗೊಂಡಿ ನಡ್ ರೀ. ಅಲ್ಲ, ನನಗೆ ಹೇಳಿದ್ರೆ ನೀವೇನು ಒಂದ್ ಶರ್ಟು ಹಾಕೊಳ್ಳಾರ್ದ ಹಂಗ ಹೊಂಟ್ರಿ ಅಲ್ಲ?
ಇರ್ಲಿ ಬಾ,
ಏ ಹಾಕೋರಿ, ಒಂದ್ ಶರ್ಟ್ ಹಾಕೋರಿ. ಊರ ಏನ್ ಹಂಗ? ಅವೆರಡು ಅದು ಒಂದರ ತಿನ್ನಿವ, ಗಂಟ್ಲಾಗ ಏನಾರು ಸಿಕ್ಕೊಂಡೆ ಅಯ್ಯಪ್ಪ. ಇದನ್ನ ಅರ್ಧ ಕೊಡ್ಲಾ? ತಿಂತೀಯ? ಹಾ ಹ್ಮ್ ನಡಿ ನಡಿ, ಅರ್ಧ ಕೊಡ್ತೀನಿ ನಡಿ ಬಾ, ಹಂಗ ಬಾ.
ಬಾ ಹೋಗೋಣ ಬಾ.
ಹಾ
ಅವ್ರು ಏನು ಹೇಳ್ತಾರೆ ಕೇಳ ನಡಿ ಮೊದಲ. ನಮಸ್ಕಾರ ಸರ್.
ನಮಸ್ಕಾರ. ಒಂದು ನಿಮಿಷ. ಏನಮ್ಮ ಕೊಡ್ರಿ. ಏನಾಗಿದೆಪ್ಪ?
ಏನಿಲ್ರಿ,
ಇದು ಅಲ್ಲ, ಹಾಂ, ಇದು ಸ್ವಲ್ಪ ಚೆಕ್ ಮಾಡ್ತೀನಿ.
ಹಾಂ ಹೇಳಿ ಅನ್ಕೋಣ.
ಸರಿಯಾ? ಇದನ್ನ ಬಂದು ಹಾಕ್ಕೊಡ್ತೀನಿ.
ಬಾ, ಸ್ವಲ್ಪ ಸಾವ್ಕಾಶ. ಎಷ್ಟು ದಿವಸ ಆಯ್ತಮ್ಮ ಆರಾಮ್ ತಪ್ಪಿ?
ಅವಾಗ ಅವಾಗ ಆಗ್ತಾನೆ ಇರ್ತೈತಿ.
ಭಾಳ ದಿವಸ ಆಯ್ತಾ? ಸ್ವಲ್ಪ ಭಾಳ ದಿವಸ ಅಂತ ಹೇಳ್ತಾ ಇದ್ದೀನಿ, ಹೋಗಂಗಿಲ್ಲ ಇವರು, ಹೋಗಲ್ಲಾಗ್ಯಾರ. ಮುಂದೆ ಹೋಗ್ಬೇಕು ಸ್ವಲ್ಪ ದೊಡ್ಡ ಹಾಸ್ಪಿಟ್ಲ್ ಕಡೆ ಬಾ. ಅವ್ರಿಗೆ ಸ್ವಲ್ಪ ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಹಾಂ, ಭಾಳ ದಿವಸ ಪ್ರಾಬ್ಲಮ್ ಅದ.
ಹಾಂ ಸರ್. ಹಾಂ ಸರ್.
ದೊಡ್ಡ ಹಾಸ್ಪಿಟ್ಲ್ ನಾಲ್ಕೈದು ಸಲ ಹೇಳೀನಿ, ಸ್ವಲ್ಪ ಹಾರ್ಟಿನ ಪ್ರಾಬ್ಲಮ್ ಹಿಂಗೆ ಬಿಟ್ರೆ ಮುಂದೆ ಪ್ರಾಬ್ಲಮ್ ಆಗ್ತತೆ, ದೊಡ್ಡ ಪ್ರಾಬ್ಲಮ್ ಆಗಿ ಮುಂದೆ ನಿಮ್ಗೆ 5-6 ಲಕ್ಷ ಖರ್ಚಾಗ್ತದೆ. ಈಗ ಸ್ವಲ್ಪ ಜಲ್ದಿ ಮಾಡಿದ್ರೆ ಒಂದು 4ರಿಂದ 5 ಲಕ್ಷ ಮುಗಿತದೆ, ಜಲ್ದಿ ತೋರಿಸ್ಕೊಂಬರ್ರಿ. ಹಾಂ ಹಾಂ, ಏನಿಲ್ಲಮ್ಮ, ಏನಿಲ್ಲ, ಆರಾಮಾಗ್ತತೆ. ಟ್ಯಾಬ್ಲೆಟ್ಸ್ ಬರ್ದು ಕೊಡ್ತೇನೆ, ತೊಗೊಂಡು ಹೋಗಿ. ಹಾಂ, ಸ್ವಲ್ಪ ಹ್ಞೂ ಟ್ಯಾಬ್ಲೆಟ್ ಕೊಟ್ಬಿಡ್ಲೆ.
ಊಟ ಮಾಡಿ ತಗೋ ತಗೋ.
ಈಗ ಹೋಗಿ ಊಟ ಮಾಡಿ. ನಮಸ್ಕಾರ
ಓಕೆ.
ರೀ. ಡಾಕ್ಟರ್ ಏನ್ ಹೇಳಿದ್ರು?
ಏನಿಲ್ಲ, ಆರಾಮ ಆತತ್ತ. ಗುಳಿಗೆ ಬರ್ದು ಕೊಟ್ರಲ್ಲ, ಅವು ಸರಿಯಾಗಿ ಟೈಮ್ ತಗೋತಂದ್ರ.
ಅಲ್ಲ, ಡಾಕ್ಟ್ರು ಅಂತದೇನು ಹೇಳಿಲ್ಲ ಅಂದ್ರೆ ನಿಮ್ಮ ಮುಖ ಯಾಕೆ ಸಪ್ಪಾಗೈತಿ?
ಇಲ್ಲ, ಹಂಗೇನಿಲ್ಲ, ಕರೆಕ್ಟ್ ಇದೀನಿ. ನೀ ಆರಾಮಾಗಿರು ಹೊಟ್ಟೆ. ನಡಿ, ಗುಳಿಗೆ ಚೀಟಿ ಎಲ್ಲಿ ಅದ?
ಇದ್ರೊಳಗೈತಿ.
ಹಾಂ ನಡಿ, ನಿನ್ನ ಮನೆಗೆ ಬಿಟ್ಟು ಗುಳಿಗೆ ತೊಗೊಂಬರ್ತೀನಿ ಹೋಗಿ.
ಬಾ. ಶಬಾಷ್. ಹಾ ಹಾ
ಅನ್ನಪೂರ್ಣ, ಅಂತೂ ಇಂತೂ ಮಗ ದೊಡ್ಡವ ಆದ.
ಹಾ. ಮಕ್ಕಳು ಅಂದಾಗ ಬೆಳೆಯವಾರಿ, ನೀವು ಏನ್ ಮಾತಂತ ಆಡ್ತೀರಿ? ಹಾ ನಡಿಪಾ ಹೋಗೋಣ, ಮನ್ಯಾಗ ಅಡಿಗೆ ಮಾಡಿಟ್ಟಿನಿ, ಊಟ ಮಾಡ್ಕೊಂಡು ಸಾಲಿಗೆ ಹೋಗ್ಬಿಡು.
ಸರಿಯಾಗಿ ಸಾಲಿಗೆ ಹೋಗಪ್ಪ.
ಹಾ ಅಮ್ಮ ರೇ, ಎದ್ಯಾಗ ಯಾಕೋ ಬಾಳ ನೋವು ಬರಾಕತ್ತೈತೆ
ಅನ್ನಪೂರ್ಣ, ರೆಸ್ಟ್ ಮಾಡ್ಲಿ.
ಅಮ್ಮ. ಸ್ವಲ್ಪ ನಡದ್ರ ಎದ್ಯಾಗ ತ್ರಾಸ ಆಗಾಕತ್ತೈತ್ರಿ. ಅಯ್ಯೋ
ಆ ಗುಳಿಗೆ ತೊಗೊಂಡಿದ್ದೀರ
ಹಾ
ಮಕ್ಕೊನಿ.
ಹಾ ಅಯ್ಯಮ್ಮ.
ಅಭಿ, ನೀ ಸಾಲಿಗೆ ಹೋಗಪ್ಪ. ಸಾವ್ಕಾಸ್ ಸಾವ್ಕಾಸ್.
ಅಯ್ಯಪ್ಪ, ಸ್ವಲ್ಪ ನಡದ್ರ ತ್ರಾಸ ಆಗಾಕತ್ತೈತೆ.
ಗುಳಿಗೆ ತೋ, ಗುಳಿಗೆ ತೋ, ನೀರು ಕೊಡ್ಲಿ.
ಹಾ ತಗೊಂಡಿನ್ರಿ. ಹಾ
ಡಾಕ್ಟ್ರ್ ಹೇಳಿದ್ರು ದೊಡ್ಡ ದವಾಖಾನಿಗೆ ಹೋಗಿ ಅಂತೇಳಿ, ಆದ್ರೆ ನಾವು ಒಯ್ದಿಲ್ಲ. ಏನೇ ಆಯ್ತು ನನ್ನ ಹೆಂಡ್ತಿಗೆ ನಾ ದವಾಖಾನಿಗೆ ಒಯ್ಬೇಕು. ಆದ್ರೆ ಲಕ್ಷ 2 ಲಕ್ಷ ರೂಪಾಯಿ ನನ್ನ ಬಳಿ ಎಲ್ಲಿದಾವ ಈಗ ರೊಕ್ಕ? ಹೆಂಗಾದರೂ ಕಾಕ ಹೇಳಿದ್ರು ಸಾಂಗ್ಲಿಗೆ ಬೇರೆ ಇಲ್ಲಿ ಪುನಾ ಕಡೆ ಕೆಲ್ಸಕ್ಕೆ ಹೋಗಂತೇಳಿ, ಅವನಿಗೆ ಭೇಟಿ ಆಗ್ಬೇಕು. ಅವನ ಕಡೆ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಡು ನನ್ನ ಹೆಂಡ್ತಿ ಕೈಯಾಗ ಕೊಟ್ಟು ನಾ ದುಡ್ಯಾಕೆ ಹೋಗ್ಬೇಕು. ಅನ್ನಪೂರ್ಣ, ನಾ ಒಂದು ಸ್ವಲ್ಪ ಆ ಕಾಕಾಗೆ ಭೇಟಿಯಾಗಿ ಬರ್ತೀನಿ, ನೀ ರೆಸ್ಟ್ ಮಾಡು.
ಹಾ
ಹಾಂ,
ಹಾ ಯಾರಿಗೆ ಭೇಟಿ ಹಾಕಕ್ ಹೋಗ್ತೀರಿ?
ಇಲ್ಲ ದವಾಖಾನಿಗೆ ಹೋಗಿ ಬರ್ನು,
ಮತ್ತೆ ಯಾಕೆ ದವಾಖಾನಿ, ಇನ್ನು ಸ್ವಲ್ಪ ಹೊತ್ತಿಗೆ ಆರಾಮಾಗತ್ತ. ನಡ್ಕೋತ ಬಂದಿನಲ್ಲ, ಅದಕ್ಕೆ ಸ್ವಲ್ಪ ತ್ರಾಸ ಅನ್ಸಕತ್ತೈತಿ. ಇಷ್ಟಕ್ಕೆ ಎದೆ ಹೊಡೆದ್ರೆ ಹ್ಯಾಂಗ್ರಿ? ಹಾ ಹಾ ಹೋಗ್ಬರ್ರಿ.
ನೀ ಸ್ವಲ್ಪ ರೆಸ್ಟ್ ಮಾಡಿ, ನಾ ಹೋಗಿ ಬರ್ತೇನೆ.
ಹಾ ಅಯ್ಯೋ ಭಗವಂತ, ನನ್ನ ಮಗ ಸಣ್ಣವದನಪ್ಪ, ದಯವಿಟ್ಟು ನನ್ನೇನು ಮಾಡಬೇಡ. ಅಯ್ಯೋ
ಏನು ಕಾಕ ಆರಾಮ?
ಆರಾಮ್ ನೋಡಪ್ಪ, ನೀ ಆರಾಮ?
ಹಾಂ ಆರಾಮದೀನಿ ಕಾಕ.
ಹ್ಞೂ, ಮತ್ತು?
ಮತ್ತೇನಿಲ್ಲ ಕಾಕ, ನಾನು ಕೆಲ್ಸಕ್ಕೆ ಬರ್ಬೇಕಲ್ಲತ್ತೀನಿ.
ಹ್ಞೂ, ಮತ್ತು ಅಲ್ಲಿ ಹೇಳಿ 8-9 ವರ್ಷ ಆಯ್ತು.
ಅದಕ್ಕೆ
ಇದನ್ನ ನಾವು ಈಗ 10-12 ಲಕ್ಷ ರೂಪಾಯಿ ಮಾಡಿದ್ವಿ. ನೀ ನನಗೆ ಹೇಳಿದ ಬಳಕ ಬರ್ತನ ಅಂದ ಬಳಕ ಮತ್ತು ಹೆಂಗಪ್ಪ ಏನು ಹಿಂಗಾರ?
ಇಲ್ಲ ಕಾಕ, ನನಗೆ 1 ಲಕ್ಷ ರೂಪಾಯಿ ಕೊಡು ಅಡ್ವಾನ್ಸ್. ಯಾಕಂದ್ರೆ ನನ್ನ ಹೆಂಡ್ತಿದು ಹಾರ್ಟ್ ಪ್ರಾಬ್ಲಮ್ ಅದ, ದವಾಖಾನಿಗೆ ಹಾಕಬೇಕು.
ಹ್ಞೂ ಹ್ಞೂ
ಅದಕ್ಕೆ 1 ಲಕ್ಷ ರೂಪಾಯಿ ಆಕಿಗೆ ದವಾಖಾನಿಗೆ ಕೊಟ್ಟು ನಾ.
1 ಲಕ್ಷ ಯಾಕು, 2 ಲಕ್ಷ ಕೊಡ್ತು ನಾವು. ಹೋಗೋಣ ಬಾ, ನಾಳೆಗೆ ಹೊಂಟಿವಿ ನಾವೀಗ.
ಆಯ್ತು ಕಾಕ, ಅಟ್ ಕೊಟ್ಟು.
ಆಯಿತು, ನಾಳೆಗೆ ರೆಡಿ ಆಗಿಬಿಡು, ಹೋಗ್ಬಿಡು ಮತ್ತ.
ಆಯ್ತು ಆಯ್ತು ಕಾಕ.
ಹ್ಞೂ, ಸಜ್ಜಾಗ್ಬಿಡು.
ಅನ್ಪೂರ್ಣ, ಅನ್ನಪೂರ್ಣ, ಚಾ ತೊಗೊಂಬ ಸ್ವಲ್ಪ. ನನಗೆ ತಂದೀನಿ.
ಏ ನಾವಲ್ಲೇ ರೀ, ಇದ ಈಗ ಕುಡ್ದೀನಿ. ಅಮ್ಮ ಅಯ್ಯಪ್ಪ.
ಅನ್ನಪೂರ್ಣ, ಮಗ ಬೆಳೆದು ದೊಡ್ಡವ ಅದ. ಅವನ ಸಲುವಾಗಿ ನಾವು ಆಸ್ತಿ ಅತ್ತಿ ಏನೂ ಮಾಡಿಲ್ಲ. ಅವ್ನ ಮುಂದೆ ಉಪಜೀವನ ಹೆಂಗೆ? ಅದಕ್ಕೆ ಕಾಕನ ಜೋಡಿ ದುಡ್ಯಾಕೆ ಹೋಗ್ಬೇಕಂತ ಮಾಡತ್ತೀನಿ.
ಅಂದ್ರ ಅವರೆಲ್ಲ ಪುನಾದಾಗ ಕೆಲಸ ಮಾಡ್ತಾರ, ನನ್ನ ಮಗನ್ನ ಇಬ್ರ ಬಿಟ್ಟು ಅಷ್ಟು ದೂರ ಹೋಗ್ತೀರ ನೀವು?
ನಿನಗೆ ಬಿಟ್ಟು ಹೋಗಕ್ಪ್ಲೇ ಆದ್ಲತ್ತಿಲ್ಲ ನನಗೆ, ಆದರೂ ಮಗನ ಸಲುವಾಗಿ ಹೋಗೇಬೇಕು ನಾ.
ಅಲ್ಲ ರೀ, ದೇವ್ರ ದಯದಿಂದ ಇರಾಕೊಂದು ಮನೆ ಐತಿ, ಅಷ್ಟು ದೂರ ಹೋಗಂಥದ್ದು
ನೀ ತ್ರಾಸ ಮಾಡ್ಕೋಬೇಡ,
ಅಷ್ಟು ದೂರ ಹೋಗಂಥದ್ದು ಏನಿತ್ತು?
ಮಗನ ಸಲುವಾಗಿ ಹೋಗೇಬೇಕು ನಾವು. ನಮ್ಮ ಹೊಟ್ಟೆ ಉಪಜೀವನ ನಡೀತದ, ಆದ್ರೆ ಬೆಳೆದ ಮಗನಿಗೆ ಮುಂದೆ ಬೇಕಲ್ಲ ಉಪಜೀವನಕ್ಕೆ.
ಹೋಗ್ಲೇಬೇಕಾ? ಹ್ಞೂ, ಹುಡುಗ ಕಾಲೇಜ್ ಮೆಟ್ಲು ಅದು ಇದು ಅಂತ ಹತ್ತಿದ್ರ ಫೀಗಿಯ ಅಂತ ರೊಕ್ಕ ಬೇಕಾ ಬೇಕು.
ಅದಕ್ಕೆ ನಾ ಹೋಗೇಬೇಕು. ಹ್ಞೂ
ಈಗ ದುಡ್ದಿದ್ದಾರೆ ಯಾ ಕೆಲ್ಸಕ್ಕೆ ಸಾಲತ್ ಮಾರಯ್ಯ. ಸರಿ, ಹೋಗೋದು ಹೋಗ್ತೀನಿ ಅಂತೀರಿ, ಆದಷ್ಟು ಬೇಗ ಬಂದ್ಬಿಡ್ರಿ.
ಆಯ್ತಾಯ್ತು.
ಯಾಕಂದ್ರ ಈ ದಿನ ನೀವು ಇರ್ತಿದ್ರಿ, ನನಗೇನು ಹೆದರಿಕೆ ಇರ್ತಿದ್ದಿಲ್ಲ. ಈಗ ಒಬ್ಬಕ್ಕೆ ಆದ್ರೆ ನನಗೆ ಭಾಳ ಅಂಜಿಕೆ ಬರ್ತೈತಿ ಮಾರಯ್ಯ.
ಇಲ್ಲಿಲ್ಲ, ನನ್ನ ದೇಹ ಹೊಟ್ಟೆ ಅಲ್ಲೇ ಇರ್ತದೆ, ನನ್ನ ಜೀವ ಎಲ್ಲ ಇಲ್ಲೇ ಇರ್ತದೆ. ನೀ ಅದು ಯಾಕೆ ವಿಚಾರ ಮಾಡಕ್ಕೆ ಹೋತಿ? ಬಂದೆಪ್ಪ,
ಅವ್ವ, ನಂಗೆ ಊಟಕ್ಕೆ ಹಾಕಿ ಕೊಡುವ.
ನಡಿ ಅಮ್ಮ,
ಸಾವ್ಕಾಸ್ ಸಾವ್ಕಾಸ್ ಊಟಕ್ಕೆ ಹಾಕಿ ಕೊಡ್ಬಮ್ಮ.
ನಿಮ್ಗೆ ಹೋಗ್ಬೇಕಾರ ಬುತ್ತಿ ಏನಾರ ಮಾಡ್ಲೇನು?
ಬುತ್ತಿ ಏನು ಬೇಡ, ನೀ ಏನೂ ತ್ರಾಸ ಮಾಡ್ಕೊಳಕ್ಕೆ ಹೋಗಬೇಡ, ನಾ ಎಲ್ಲ ಕಡೆ ಮಾಡ್ಕೋತೀನಿ. ಹೋಗಿ ಊಟಕ್ಕೆ ಹಾಕಿ ಕೊಡು ಮಗನಿ.
ಹಾಂ ಹಾಂ.
ಅನ್ನಪೂರ್ಣ, ಮಗನಿಗೆ ಹುಷಾರಿ. ಹಾಂ, ನಿನ್ನ ಆರೋಗ್ಯದ ಕಡೆ ಗಮನ ಇಡು, ಸರಿಯಾಗಿ ಗುಳಿಗಿತ್ತು. ಹಾಂ, ನೋಡೋರು ಕಾಯ್ಕೋತ ಕೂತಾರ ನೋಡು. ಹ್ಞೂ, ನೀ ಭಾಳ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ನಾ ಬಂದು ಬಂದು ಹೋಗ್ತಾ ಇರ್ತೀನಿ ಹಂಗೆ. ಹಾಂ, ನೀನು ಸರಿಯಾಗಿ ಸಾಲಿಗೆ ಹೋಗಪ್ಪ. ಹಾಂ, ಹೋಗಿ ಬರಲಿ, ಹುಷಾರಿ, ಹೋಗಿ ಬರ್ತೀನಿ ಕಾಕ. ಹೋಗೋಣ.
ಹಾ ಹೋಗೋಣಲ್ಪ.
ರೊಕ್ಕ ತಂದಿ ಕಾಕ?
ಹಾ ತಂದನಪ್ಪ, 2 ಲಕ್ಷ ರೂಪಾಯಿ ಅದಾವು. ನಿನ್ನ ಹೆಂಡತಿ ಕೈಯಾಗ ಕುಡ್ದು ರೊಕ್ಕ, ನಿನ್ನ ಕೈಯಾಗ ಏನು ಕೊಡಂಗಿಲ್ಲ.
ಕಾಕ, ನಾನು ಹೆಂಡ್ತಿ ಕೈ ಕೊಟ್ರೆ ಎದೆ ಹೊಡ್ಕೊಂಡು ಸತ್ಯ ಹೋಗ್ತಾಳಕಿ. ಯಾಕಂದ್ರೆ ಆಕಿ ಮೊದಲೇ ಆರಾಮಿಲ್ಲ. ರಾಮೋಣ ಅದಾನ, ರಾಮೋಣನ ಕೈ ಕೊಡೋಣ. ಯಾಕಂದ್ರೆ ನಾನು ಹೆಂಡ್ತಿಗೆ ಅವಾಗ ಅವಾಗ ಆರಾಮ್ ತಪ್ಪಂದ್ರಣ ದವಾಖಾನಿಗೆ ಹೋಗಿ ಕರ್ಕೊಂಡು ತೋರಿಸ್ಕೊಂಡು ತೊಗೊಂಬರೋಣ.
ಏ ಕರ್ಕೊಂಡು ಹೋಗ್ತೀನಪ್ಪ, ಅದೊಂದು ಕಾಳಜಿನ ಬನ್ನಿ.
ಹಾಂ, ತೋರೋಣ
ಯಪ್ಪ ಈಗ
ಆಯ್ತು ಆಯ್ತು, 2 ಲಕ್ಷ ಅದಾವಪ್ಪ ರಮಣ.
ನೋಡೋಣ. ಹಾಂ, 2 ಲಕ್ಷ ರೂಪಾಯಿ ಅದ ನೋಡೋಣ. ಹೋಗೋಣ ಕಾಕ ನಾವು?
ಹಾ ನಡಿ, ನಾನು ಬ್ಯಾಗ್ ತಗೊಂಡು ಸಜ್ಜಾಗೆ ಬಂದನಿ.
ಹಾಂ, ನಡಿ ಕಾಕ, ಹೋಗೋಣ. ನೋಡೋಣ, ಅದಕ್ಕೆ ಹೆಲ್ಪ್ ಮಾಡೋಣ.
ಏ ಹೋಗಿ ಬರ್ರಿ, ಹೋಗಿ ಕರ್ಕೊಂಡು ಹೋಗ್ತೀನಿ.